ಶ್ರೀ ಗುರು ಬಸವಲಿಂಗಾಯ ನಮಃ. ವಚನಕಾರರ ಎಲ್ಲ ವಚನಗಳು ನಮಗೆ ಇವತ್ತಿಗೂ ಲಭ್ಯ ಆಗಿಲ್ಲ. ಹಾಗೆ ಎಲ್ಲ ವಚನಕಾರರ ಕುರಿತು ಕೂಡ ನಮಗೆ ಎಲ್ಲ ರೀತಿಯ ಮಾಹಿತಿಗಳು ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಕೆಲವಷ್ಟೇ ವಚನಗಳು ಇಟ್ಟುಕೊಂಡು ನಾವೀಗ ಮಾತನಾಡ್ತಿದ್ದೇವೆ. ಹಲವಾರು ಶರಣರ ವಚನಗಳು ಸಿಕ್ಕರೆ ಅಭೂತಪೂರ್ವ ಕೊಡುಗೆ ಕನ್ನಡ ಸಾಹಿತ್ಯಕ್ಕೆ ನೀಡಿದಂತೆ ಆಗುತ್ತದೆ. ಈ ನಿಟ್ಟಿನಲ್ಲಿ ಸಂಶೋಧಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಜೊತೆಗೆ ಈಗ ಸಿಕ್ಕಿರುವಂಥ ಲಭ್ಯವಿರುವ ವಚನಗಳನ್ನು ನಾವು ನೋಡ್ತಾ ಹೋದರೆ, ಓದ್ತಾ ಹೋದರೆ ನಿಜಕ್ಕೂ ನಮಗೆ ಬೆರಗುಟ್ಟಿಸ್ತದೆ. ಇಡೀ ಜಗತ್ತೇ ನಿಬ್ಬೆರಗಾಗಿ ನಿಲ್ಲುವಂತಹ ವಚನ ಸಾಹಿತ್ಯವನ್ನು ಕೊಟ್ಟಂತಹ ಶರಣರ ಬಗ್ಗೆ ನಮಗೆ ಅದಮ್ಯವಾದ ಪ್ರೀತಿ, ಉತ್ಸಾಹ, ಗೌರವಗಳು ಇಮ್ಮಡಿಗೊಳ್ಳುತ್ತವೆ. ಒಬ್ಬ ವಚನಕಾರ, ಆತ ಆತನ ಒಂದೇ ಒಂದು ವಚನ ಸಿಕ್ಕಿದೆ, ಅದು ಲದ್ದೆಯ ಸೋಮಣ್ಣ ಅಂತ. ಆ ವಚನಗಳ ಬಂಧ ನೋಡಿದ್ರೆ, ಆ ವಚನಗಳ ವಚನಗಳಲ್ಲಿ ಬಳಸಿರ್ತಕ್ಕಂಥ ಭಾಷೆ ನೋಡಿದ್ರೆ, ಅಲ್ಲಿ ಎಳೆದಿರ್ತಕ್ಕಂಥ ಸಾಲುಗಳ ನೋಡಿದ್ರೆ ನಿಜಕ್ಕೂ ಅಭೂತಪೂರ್ವ ಎನಿಸ್ತವೆ. ಆ ಒಂದು ವಚನ ಆ ಆ ವ್ಯಕ್ತಿ, ಆ ಶರಣ ಬರೆದಲಿಕ್ಕೆ ಸಾಧ್ಯವಿಲ್ಲ. ಆತ ಹಲವಾರು ವಚನಗಳನ್ನ ಬರೆದಿರಬಹುದು, ಆದರೆ ನಮಗೆ ಸಿಕ್ಕದ್ದು ಒಂದೇ ಒಂದು ವಚನ. ಆ ವಚನ ಆ ಶರಣನ ನಿಲುವಿನ ಗಟ್ಟಿತನವನ್ನ ನಮಗೆ ಹೇಳಿಕೊಡ್ತದೆ. ಕಟ್ಟಿ ಆವ ಕಾಯಕ ಮಾಡಿದಡು ಸ್ವಕಾಯಕವ ಮಾಡು, ಆವ ಕಾಯಕವ ಮಾಡಿದಡು ಸ್ವಕಾಯಕವ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು. ನೀ ಯಾವುದೇ ಕಾಯಕ ಮಾಡಿದ್ರು ಕೂಡ ಆ ಕಾಯಕದ ಪ್ರತಿಫಲವನ್ನ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಿ ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು ಎಷ್ಟು ಬೇಕೋ ಅಷ್ಟನ್ನು ಬಳಕೆ ಮಾಡಿಕೊಂಡು ಉಳಿಕೆ ಉಳಿದನ್ನು ಜಂಗಮಕ್ಕೆ ಅರ್ಪಿಸಿಕೊಂಡು ವ್ಯಾಧಿ ಬಂದರೆ ನರಳು. ಇಷ್ಟೆಲ್ಲ ಇದ್ದಾಗಿ ಕೂಡ ವ್ಯಾಧಿ ಬಂತ ನರಳಬೇಕು, ಬೇನೆ ಬಂತ ಬೇನೆ ಬಂದರೆ ವರಲು, ಜೀವ ಹೋದಡೆ ಸಾಯಿ, ಇದಕ್ಕೆ ದೇವರ ಹಂಗೆಕ್ಕೆ ಬಾಪು ಲದ್ದೆ ಸುಮ. ಈ ವಚನವನ್ನು ಓದಿದ ಯಾರಿಗಾದರೂ ಮೈ ಒಂಥರ ರೋಮಾಂಚನ ಆಗದೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಆಧ್ಯಾತ್ಮವಾದಿಗಳು ದೇವರನ್ನ ಏನೇನನ್ನು ಕಾಡಿ ಬೇಡಿ ಆತನಿಂದ ಪ್ರತಿಫಲವನ್ನು ಪಡೆದುಕೊಂಡವ್ರೆ. ಆದರೆ ಈ ಶರಣ ವ್ಯಾಧಿ ಬಂದರೆ ವರಲು, ಬೇನೆ ಬಂದರೆ ನರಳು, ಇದಕ್ಕೆ ದೇವರ ಹಂಗೆಕ್ಕೆ ಬಾಪು ಲದ್ದೆಯ ಸುಮ ಅಂತ ಹೇಳ್ತಲ್ಲ, ಎಂಥ ರೋಮಾಂಚನ ಇದು! ದೇವರಿಗೆ ಸವಾಲು ಹಾಕುವಂತ ಮಾತಿದು. ಕಾಯದ ಕಳವಳ ಕಂಜಿ ಕಾಯಿಯನ್ನ ಏನೇನು ಜೀವನೋಪ ಕಂಜಿ ಏಯನ್ನು ಯದ್ಭಾವಂ ತದ್ಭವತಿ ಅಂತ ಬಸವಣ್ಣವರ ವಚನ ಬರ್ತಲ್ಲ, ಆ ವಚನದ ಒಂಥರ ಪಡಿನೇರಳಂತೆ ಈ ವಚನ ಮೂಡಿ ಬಂದಿದೆ. ಈ ಶರಣರ ಬಗ್ಗೆ ಹೆಚ್ಚಿನ ವಿವರಗಳು ನಮಗೆ ಸಿಗೋದು ಕಷ್ಟ. ಕರ್ನಾಟಕ ಸರ್ಕಾರ ಪ್ರಕಟಿಸಿದಂಥ ಸಮಗ್ರ ವಚನ ಸಂಪುಟದಲ್ಲೂ ಕೂಡ ಇವ್ರ ಬಗ್ಗೆ ಜಾಸ್ತಿ ವಿವರಗಳು ನಮಗೆ ಗೊತ್ತಾಗೋದಿಲ್ಲ. ಬಹುಶಃ ಇವರು ಬಸವಣ್ಣವರ ಸಮಕಾಲೀನರು ಅಂತ ಹೇಳ್ಬೋದಾಗ್ತದೆ. ಈ ಬಸವ ಕಲ್ಯಾಣದ ಪರಿಸರದ ಇಲ್ಲಿರತಕ್ಕಂಥ ಹುಲಸೂರಿನ ಲಾದ ಗ್ರಾಮ ಇವರ ಹುಟ್ಟೂರು ಅಂತ ಹೇಳ್ಬೋದು. ಇವತ್ತು ಇವರು ಲದ್ದೆ ಅಂತ ಏನು ಬಂದಿದೆಯಲ್ಲ, ಲದ್ದೆ ಇಲ್ಲಿ ಇವತ್ತು ಲಾದ ಲಾದ ಅಂತ ಕರೀತಾರೆ. ಬಹುಶಃ ಮರಾಠರ ಪ್ರಭಾವದಿಂದ ಲದ್ದೆ ಲಾದ ಆಗಿರುವ ಸಾಧ್ಯತೆ ಇದೆ ಅಂತ ಬಹಳ ಜನ ಹೇಳ್ತಾರೆ.
ಇವರ ಉಲ್ಲೇಖ ಎಲ್ಲಿ ಇಲ್ಲದೆ ಇದ್ರು ಗುದ್ರು ಕೂಡ ಒಂದಲ್ಲೊಂದು ಹೆಜ್ಜೆ ಎಲ್ಲಾದರೂ ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಸಾಕ್ಷಿಯಾಗಿ ಚನ್ನಬಸವ ಪುರಾಣದಲ್ಲಿ ಲದ್ದೆಯ ಸೋಮಣ್ಣ ಬಗ್ಗೆ ಸ್ವಲ್ಪ ವಿವರಗಳು ಸಿಗ್ತವೆ. ಜೊತೆಗೆ ಸದಾಶಿವ ರಾಯನ ಸ್ವರವಚನದಲ್ಲೂ ಕೂಡ ಇವರು ಪ್ರಸ್ತಾಪ ಇದೆ. ನಿಜಗುರು ನಿರಾಲಂಬ ಪ್ರಭು ಅಂತ ಮತ್ತೊಬ್ಬ ಅಜ್ಞಾತ ವಚನಕಾರಿದ್ದಾರೆ. ವಚನ ಇವರು ಯಾರು ಎಂತಂತ ಏನೂ ಗೊತ್ತಿಲ್ಲ. ಆ ಅಜ್ಞಾತ ವಚನಕಾರನ ಅಂಕಿತದಲ್ಲಿರ್ತಕ್ಕಂಥ ವಚನಗಳಲ್ಲೂ ಕೂಡ ಇವರ ಪ್ರಸ್ತಾಪ ಬರ್ತದೆ. ಷಡಕ್ಷರಿಗಳ ಶುಭೋದಯ ಸಾರ ಅಂತ ಮತ್ತೊಂದು ಕೃತಿ ಇದೆ. ಆ ಕೃತಿಯಲ್ಲಿ ಕೂಡ ಲದ್ದೆಯ ಸೋಮಣ್ಣನ ಬಗ್ಗೆ ಆ, ಸ್ವಲ್ಪ ಮಾಹಿತಿ ಸಿಗ್ತದೆ. ಈ ವಚನದ ತಾತ್ಪರ್ಯ ಇಷ್ಟೇ. ಲದ್ದೆಯ ಸೋಮಣ್ಣ ಕಲ್ಯಾಣದ ಬೀದಿಯಲ್ಲಿ, ಕಲ್ಯಾಣದ ಪಟ್ಟಣದಲ್ಲಿ ಹುಲ್ಲನ್ನ ಮಾರಿ ತನ್ನ ಜೀವನವನ್ನು ನಡೆಸ್ತಕ್ಕಂಥ ವ್ಯಕ್ತಿ ಅಂತ ಗೊತ್ತಾಗ್ತದೆ. ಈತ ತುಂಬ ದೈವಭಕ್ತ, ಆ, ಗುರುಲಿಂಗ ಜಂಗಮಕ್ಕೆ ಅರ್ಪಿಸದೆ ಏನನ್ನೂ ಮಾಡದತ್ತ. ಸಹಜವಾಗಿ ಈಕೆ ಮಡದಿಗೆ ಒಂದು ಸಲ ಕಾಯಿಲೆ ಬಂದಾಗ ಆ ತಾಯಿ ಇವರಲ್ಲಿ ನಿವೇದನೆ ಮಾಡಿಕೊಂಡಿರ್ಬೋದು, ದೇವರಿಗೆ ಇಷ್ಟು ಸಂಪ್ರೀತನಾದಂಥ ಮನುಷ್ಯ, ಇಡೀ ಸಮಾಜಕ್ಕೆ ನಿನ್ನ ಮನಸ್ಸು ತುಡಿತಾ ಇದೆ, ಆ, ಇಡೀ ಶ- ಶರಣ ಬದುಕನ್ನೇ ನೀವು ಬದುಕ್ತಾ ಇದೆಯಾ, ನನಗೆ ಆರ ನನಗೆ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ದೇವರಲ್ಲಿ ಬೇಡಿಕೊಳ್ಳು ಅಂದಾಗ ಬಹುಶಃ ಆ ತನ್ನ ಸತಿಗೆ, ಪ್ರೀತಿಯ ಸತಿಗೆ ಲದ್ದೆ ಸೋಮಣ್ಣ ಹೇಳಿರುವಂಥ ಮಾತು ಅಂದ್ರೆ, ಸಾವು ಬಂದರೆ ಸಾಯಿ, ನೋವು ಬಂದರೆ ನರಳು, ವ್ಯಾಧಿ ಬಂದರೆ ಒರಳು ಅಂತಕ್ಕಂಥ ಮಾತು ತುಂಬಾ ಕಠಿಣವಾದ ಮಾತುಗಳಿವು. ಇಂಥ ಮಾತುಗಳನ್ನ ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಅನ್ನೋ ರೀತಿಯಲ್ಲಿ ಏನೇ ಬಂದರೂ ಕೂಡ ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಪವನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮ ದೇವ ಅಂತ ಹೇಳಿದವರು ಶರಣರು. ಹಾಗಾಗಿ ಏನು ಬಂತೋ ಅದನ್ನು ಸ್ವೀಕರಿಸುವಂತಹ ಮನಸ್ಥಿತಿಗೆ ಶರಣರಿಗೆ ಇತ್ತು ಎಂಬುದು ಈ ವಚನದ ಮೂಲಕ ನಮಗೆ ಗೊತ್ತಾಗ್ತದೆ. ಇಂಥ ಅಜ್ಞಾತ ವಚನಕಾರರ ಬಗ್ಗೆ, ಅಜ್ಞಾತ ವಚನಗಳ ಕುರಿತು ನಮ್ಮ ಕನ್ನಡ ನಾಡಿನಲ್ಲಿ ಹೊಸ ಜಿಜ್ಞಾಸೆ ಶುರುವಾಗಬೇಕಾಗಿದೆ. ಈ ಮೂಲಕ ಶರಣರ ಸಮಗ್ರವಾದಂಥ ಮಾಹಿತಿಯನ್ನು ಪಡೆಯುತ್ತಾ, ಶರಣರ ವಚನಗಳ ಅರ್ಥವನ್ನು ತಿಳಿದುಕೊಳ್ಳುತ್ತಾ ನಮ್ಮ ಸಮಾಜವನ್ನು ಇವತ್ತು ಮುನ್ನಡೆಸಬೇಕಾಗಿದೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.